ಕ್ಷೇತ್ರದ ಅರಬಗಟ್ಟೆ ಗ್ರಾಮದಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ಉಳುಮೆ ಮಾಡುತ್ತಿದ್ದ ನಲವತ್ತೊಂಬತ್ತು ಎಕರೆ ಹಾಗೂ ಹರನಹಳ್ಳಿ ಗ್ರಾಮದ ಇಪ್ಪತ್ತೆರಡು ಎಕರೆ ಗೋಮಾಳ ಜಮೀನನ್ನು ಕಂದಾಯ ಇಲಾಖೆ ಹಾಗೂ ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳು ರಾತ್ರೋರಾತ್ರಿ ಸೋಲಾರ್ ಅಳವಡಿಕೆಗೆ ಖಾಸಗಿ ಕಂಪನಿಗೆ ಮಂಜೂರು ಮಾಡಿದ್ದು, ಬೆಳಗಿನ ಜಾವ ಪೊಲೀಸ್ ಇಲಾಖೆಯ ರಕ್ಷಣೆ ಪಡೆದು ರೈತರ ಬೆಳೆಗಳನ್ನು ನಾಶ ಮಾಡಿ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಜಮೀನು ವಶಪಡಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಿರುವ ವಿಷಯ ರೈತರು ಮಾನ್ಯ ಎಂಪಿ ರೇಣುಕಾಚಾರ್ಯ ಅವರ ಗಮನಕ್ಕೆ ತಂದ ಕೂಡಲೇ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು. ಡಿಸಿ, ಎಸ್ಪಿ ಹಾಗೂ ಬೆಸ್ಕಾಂ ಎಂಡಿ ಅವರಿಗೆ ದೂರವಾಣಿ ಕರೆ ಮಾಡುವ ಮೂಲಕ ರೈತರ ಜಮೀನನ್ನು ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ ಎಂದು ತಿಳಿಸಿ ಜೆಸಿಬಿಗಳನ್ನು ಸ್ಥಳದಿಂದ ಖಾಲಿ ಮಾಡಿಸಿ ರೈತರು ಹಾಗೂ ಪಕ್ಷದ ಮಂಡಲ ಅಧ್ಯಕ್ಷರು ಹಾಗೂ ಮುಖಂಡರೊಂದಿಗೆ ಪ್ರತಿಭಟನೆ ನಡೆಸಿದರು. ಈ ಸಮಯದಲ್ಲಿ ಎಂಪಿ ರೇಣುಕಾಚಾರ್ಯ ಹಾಗೂ ಪೊಲೀಸ್ ಸಿಬ್ಬಂದಿಯವರ ಮಧ್ಯೆ ಮಾತಿನ ಚಕಮಕಿ ನಡೆಯಿತು.
ಮಾಡ್ತೀವಿ, ಅರೆಸ್ಟ್ ಮಾಡ್ತೀಯಾ? ಏ ಯಾಕೆ ನಿಮಗೆಲ್ಲ ರೈತರಿಗೆಲ್ಲ ತೊಂದರೆ ಕೊಡ್ತೀರಾ?
ಸರ್ ನಮ್ಮವ್ರು ಬಿಡಿ ಸರ್, ನಮ್ಮ ಪೊಲೀಸರು ಸರ್ ಅವರು.
ಗಾಡಿ ಗಾಡಿ ಹತ್ತಿರಲ್ಲ, ಏನ್ ಪ್ರೊಸೀಜರ್?
ಸರ್ ಒಂದ್ ನಿಮಿಷ ಸರ್, ನೋಡ್ತಾರೆ, ಮಾತಾಡ್ತಾರೆ, ಬರ್ತಾರೆ ತಗೊಳ್ಳಿ ಸರ್.
ಇಲ್ಲ ಏ ಯಾವನು ಬರ್ರಿ ಇಲ್ಲಿ ರೈತರ ಮೇಲೆ ದಬ್ಬಾಳಿಕೆ ಮಾಡ್ತೀರಿ ನೀವು.
ಆಯ್ತು ಸರ್, ನಾವು ನಮ್ಮ ಪ್ರೊಡಕ್ಷನ್ ಕೊಡ್ತೀವಿ, ಬರ್ತಾರೆ ತಗೊಳ್ಳಿ, ಮಾತಾಡಿ ಸರ್ ಅವ್ರ ಜೊತೆಗೆ.
ಏನ್ ಪ್ರೊಡಕ್ಷನ್ ಮಾಡ್ತೀರಿ? ಅವೆಲ್ಲ ಆಗೋದಿಲ್ಲ.
ಸರ್ ನಾವು ಮಾತಾಡಂಗಿಲ್ಲ ಸರ್, ರೈತರು ಹಂಗ್ ಮಾಡ್ತಾರೆ ಬೆಳಗಿಂದ.
ನಾನು ನೋಡ್ಕೊಂತೀನಿ, ಅದು ಯಾರು ಬರ್ತಾರೆ ನೋಡ್ತೀನಿ.
ಆಯ್ತು,
ಏನ್ ರೈತರೇನು?
ಅಲ್ಲಿ ಯಾರಿಲ್ಲ ಸರ್, ಸರ್ ಒಳಗೆ ಯಾರಿಲ್ಲ
ಏಯ್ ಖಾಲಿ ಮಾಡಿ, ಖಾಲಿ ಮಾಡಿ, ಖಾಲಿ ಮಾಡಿ.
ಸರ್. ಸರ್ ನಮ್ ಪೊಲೀಸ್ ವೆಹಿಕಲ್ ನೀವು ಹೇಳಂಗಿಲ್ಲ ಸರ್. ಸರ್ ದಯವಿಟ್ಟು ಪ್ಲೀಸ್ ನೀವು, ನಾವು ನಮ್ ಗೌರ್ಮೆಂಟ್ ಕೆಲಸ ಮಾಡಕತ್ತೀವಿ ಸರ್, ಸರ್ಕಾರಿ ಕೆಲಸ ಮಾಡ್ತಾ ಇದೀವಿ ನಾವು.
ಮತ್ತೆ ಇಲ್ಲಿ ಯಾಕೆ ಬಂದಿರಿ? ಏನ್ ಗೌರ್ಮೆಂಟ್ ಕೆಲಸ ಮಾಡಕ್ ಬಂದಿರಿ? ಯಾಕೆ ರೈತರ ಮೇಲೆ ಹೊಟ್ಟೆ ಮೇಲೆ ಹೊಡ್ಯಕ್ ಬಂದಿರಾ?
ತಡೀರಿ ಸರ್, ನೀವು ಸಂಬಂಧಪಟ್ಟವ್ರ ಹತ್ರ ಮಾತಾಡ್ರಿ.
ಯಾರು
ನೀವು ಎ ಸಿ ಎ ಸಿ ಬರ್ತಾರೆ ತಡ್ರಿ, ನೀವು ಅದು ಮಾಡ್ಬೇಡಿ ಸರ್.
ಎ ಸಿ ಅಲ್ಲ, ಯಾವ ಬ್ರಹ್ಮ ಬಂದ್ರೆ ಬಿಟ್ಕೊಡಲ್ಲ, ಬಿಟ್ಕೊಡಲ್ಲ.
ನೀವು ನೀವು ಸರ್ ನಾವು ಸರ್ ಅದು ನಿಮ್ಮ ಇಷ್ಟ ಸರ್. ಸರ್ ಅದು ನಿಮ್ ಕೆಲಸ ಸರ್. D C sir, D C ಮಾತಾಡಿ, ಡಿ ಸಿ ಮಾತಾಡಿ ಸರ್, ಎ ಸಿ ಮಾತಾಡಿ, ಡಿ ಸಿ ಮಾತಾಡಿ, ಮಾತಾಡಿ ಸರ್.
ಏ ಡಿ ಸಿ ಯಾರು ಎಲ್ಲ ಮಾರಾಟ. ಏ ಇಲ್ಲೆಲ್ಲ ಸಾರ್ವಜನಿಕ ಪ್ರೈವೇಟ್. ಏ ಮಾತಾಡಿರಿ, ಪ್ರೈವೇಟ್ ಏನು ಮಾರಾಟ ಮಾಡ್ರಿ ಜಮೀನು.
ನಮ್ ಸರ್ ನಮ್ ಕೆಲಸ ನಮ್ ನಮ್ದಲ್ಲ ಸರ್, ಸರ್ ನಮ್ದಲ್ಲ, ನಮ್ ಪ್ರೊಡಕ್ಷನ್ ಕೊಡೋದು ಸರ್.
ಏ ನಾನು ಹೇಳ್ತೀನಿ ಕೇಳ್ರಿ, ನನಗೆ ಏ ಬಿಟ್ಬಿಡ್ರಿ ಕಣ, ನಾನು ನೋಡ್ಕೊಂತೀನಿ ಕಣ. ಬರ್ರಿ ಕರ್ಸ್ರಿ ಊರನ್ನ, ಕರ್ಸ್ರಿ ನೋಡೋಣ.
ಸಂಬಂಧಪಟ್ಟವ್ರ ಹತ್ರ ಮಾತಾಡಿ ಸರ್.
ಯಾರು ಬಿಡಲ್ಲ, ಯಾರು ಬಿಡಲ್ರಿ.
ಸರ್ ಬರ್ತಾರೆ ಸರ್, ಎ ಸಿನೇ ಕಳಿಸ್ತೀನಿ. ಅವ್ರ ಸರ್ ಅವ್ರ ಲೆಟರ್ ಅವ್ರ ಲೆಟರ್ ಮೇಲೆ ಸರ್, ಸರ್ ಅವ್ರ ಲೆಟರ್ ಮೇಲೆ ಕೊಟ್ಟಿದೀವಿ, ಪ್ರೊಟೆಕ್ಷನ್ ಕೊಟ್ಟಿವಿ.
ಎ ಸಿ ಅಲ್ಲ ಡಿ ಸಿ ಅಲ್ಲಿ ಯಾರು ಬಂದ್ರೆ ರೇ ಹೇಳಿದ್ದೀನಿ ಎ ಸಿಗೆ, ಎ ಸಿಗೆ ಹೇಳಿದ್ದೀನಿ.
ಎ ಸಿ ಬರ್ತಾರೆ, ನೀವು ಮಾತಾಡಿ ಸರ್ ಅವ್ರ ಜೊತೆಗೆ.
ಏ ಬಿಟ್ಕೊಡ್ಬೇಕಲ್ಲ ಜನ ಸೇರ್ಸಿ ಊರನ್ನ.
ಫೋನ್ ಎತ್ತಂದ್ರಿ ಎಮ್ ಎಲ್ ಎ ಐವತ್ತು ಫೋನ್ ಮಾಡಿಯನ್ರಿ.
ಬಿಡಿ, ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ, ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ, ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ.
ನನ್ನ ಫೋನ್ ಎಮ್ ಎಲ್ ಎ ಐವತ್ತು ಫೋನ್ ಮಾಡಿದ್ಯಾ? ಸಮಸ್ಯೆ ಫೋನ್ ಎತ್ತಬೇಕು ಎಮ್ ಎಲ್ ಎ. ಎಮ್ L A phone ಎತ್ತಬೇಕನ್ರಿ, ಸಮಸ್ಯೆ ಏನಾರ ಇಲ್ಲ, ತಪ್ಪು ಯಾರ್ದಾರ ಆಗ್ಲಿ.
ಏನ್ರಿ ಅಭಿಷೇಕ?
ಐವತ್ತು ಫೋನ್ ಎಮ್ ಎಲ್ ಎಗೆ.
ಏ ಒಂದ್ ನಿಮಿಷ, ಒಂದ್ ನಿಮಿಷ. ರೇ ಹೇಳ್ತೀನಿ ಕೇಳ್ರಿ,
ಏ ಫೋನ್
ಪೊಲೀಸರು ಪ್ರೊಟೆಕ್ಷನ್ ಕೇಳ್ರಿ, ಪೊಲೀಸರು ಪ್ರೊಟೆಕ್ಷನ್ ನಂಗೆ ಕೊಟ್ಟು ಕೇಳಿ ನೀವು.
ಇಲ್ಲಿ ಶಾಲೆ ಒಳಗೆ ಮಕ್ಕಳಿಗೆ.
ಹಲೋ,
ಎಲ್ಲ ಸರ್, ಹೌದು ಸರ್, ಹೊಟ್ಟೆ ಉರಿದ ಜನಗಳಿಗೆ ಎಲ್ಲ
ಆಯ್ತು ಆಯ್ತು ಬಿಡಿ, ಕಾನೂನು ಪ್ರಕಾರ ಮಾಡ್ತಾರೆ ಬಿಡಿ, ಆಯ್ತು ಕಾನೂನು ಪ್ರಕಾರ ಏನಿದೆ ಮಾಡ್ತಾರೆ, ಆಯ್ತು.
ಎಲ್ಲದಿರಿ? ಎಲ್ಲದಿರಿ?
ಎಡಕುಂಟಿ ಬಂದಾವೆ, ರೈತರು ಏನ್ ಮಾಡ್ಬೇಕು?
ಎಲ್ಲದಿರಿ? ಒಂದ್ ನಿಮಿಷ, ಎಲ್ಲದಿರಿ?
ಅಲ್ಲ, ಅದಕ್ಕೆ ನಾವು ಸುಮ್ಮನೆ.
ಏ ಇಲ್ಲಿ ಪೊಲೀಸ್ ಹೇಳ್ತಾರೆ ನೀವೇ ಪತ್ರ ಬರ್ತೀರಿ ಅಂತ ಪ್ರೊಡಕ್ಷನ್ ಕೇಳಿದ್ರಂತೆ. ಏನ್ ಡ್ರಾಮಾ ಮಾಡ್ತೀರೇನ್ರಿ? ಏನ್ ಬಂದ್ರಿ ನೀವು? ಇಲ್ಲಿ ರೈತರು ಹೊಡೆಯೋ ಹೊಟ್ಟೆ ನಾವು ಇಂಡಸ್ಟ್ರಿ ಕೊಡೋದು ಕ್ಯಾನ್ಸಲ್ ಮಾಡಿಸಿದ್ದೀನಿ ರೈತರಿಗೋಸ್ಕರ. ಬರೋದಲ್ಲ, ನಾನು ಹೇಳ್ತೀನಿ, ಇಲ್ಲಿಂದ ಪೊಲೀಸ್ ವಾಪಸ್ ಹೋಗ್ಬೇಕು.
ಇನ್ನೂರು ಜನ ಪೊಲೀಸ್ ಐತೆ.
ಹಾ, ಏನ್ರಿ ರೈತರು? ಏನ್ರಿ ಏನ್ ರೈತರು ಮತ್ತೆ
ಇನ್ನೂರು ಜನ ಪೊಲೀಸು
ಮಾತಾಡ್ತಾರೆ ನಿಮಿಷ.
ಏನ್ ಬರ ಏನಾಯ್ತು?
ಇಲ್ಲಿ ನಾ ಹೇಳೋದು ನಾವ್ ಯಾರಿಗೆ ಏನ್ ಬೇಕು ಹೇಳ್ರಿ.
ನಾವು ರೈತರು
ಸರ್, ಮೂವತ್ತು ಮೂವತ್ತು ಸಾವಿರ ನಲವತ್ತು ಸಾವಿರ.
ಏ ತಡೆಚಿಗಳ
ನನಗೆ ಫಸ್ಟ್ ಇಲ್ಲಿಂದ ಪೊಲೀಸ್ ಕೇಸ್ ಹೋಗ್ಬೇಕು. ಹೆಂಗೆ ಕೆಲಸ? ನಾಳೆ ಹಳ್ಳಿಯಿಂದ ಕ್ಯಾನ್ಸಲ್ ಆಗ್ಬೇಕು, ಅಲ್ಲಿಗೂ ಬರ್ತೀವಿ. ಏನ್ ಬರ್ತದ್ರಿ ನೀನು? ಬೆಳಗಿಂದ ನಾಟಕ ಮಾಡ್ತೀರೇನ್ರಿ ನೀವು? ಹೇಳಿದ್ರಿ ನೀವು ವಾಪಸ್ ಕಳ್ತೀವಿ ಅಂತ ಹೇಳಿದ್ದಾನೆ, ನನ್ನ ವಾಪಸ್ ಕಳ್ತೀವಿ ಅಂತ ಹೇಳಿ ಇಲ್ಲಿ ಪೊಲೀಸ್ಗೆಲ್ಲ ಹೇಳಿದಿರಿ. ಏನ್ ಬೆಳಗಿನ ಜಾವ ಐದು ಗಂಟೆಗೆ ಇಲ್ಲೇನೆ ರೈತರೇನು ಯಾವಂದೇ ತಲೆ ಹೊಡ್ತಾರ? ಆ ಏನ್ ಬರ್ತದ್ರಿ ನೀವು? ನೀವು ಕೆಲಸ ಮಾಡ್ತೀನಿ ನೋಡ್ತೀನಿ, ನಾನು ತಾಕತ್ತಿದ್ರು ನೋಡ್ತೀನಿ. ಏ ಬಿಡ್ಬಾಡ್ರಿ ಕಣ,
ಸರ್ ಬೆಳಿಗ್ಗೆ ತರ್ಟಿ ಒಂದ್ ಸೆಕೆಂಡ್ ಎಮ್ ಎಲ್ ಎ ಹತ್ರ ಮಾತಾಡಿದೆ.
ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ,
ಅಲ್ಲಲ್ಲ ತಡ್ರಿ, ನಾನು ಹೇಳ್ತೀನಿ ಕೇಳಿ, ನಾವು ರೈತ ಕಂಡ್ರೆ ನಮಗೆ ನಮಗೆ ಒಡನಾಟ ಅಲ್ಲ, ದನ ಕರುಗಳು ಜಾಗ ಇಲ್ಲ ಇಲ್ಲಿ ನಮಗೆ.
ಬಿಡಬಾಡ್ರಿ.
ಐವತ್ತು ಫೋನ್ ಮಾಡಿದೇನ್ರಿ ನಾನು ಅವ್ರಿಗೆ, ಈಗಲೂ ಹನ್ನೆರಡು ನನ್ನ ಹತ್ರ ಫೋನ್ ಮಾಡಿ ಫೋನ್ ಮಾಡಂಗಿಲ್ಲ.
ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ, ನಾನು ಯಾರ ಬಗ್ಗೆ ಮಾತಾಡ, ಅಧಿಕಾರಿಗಳ ಬಗ್ಗೆ ಮಾತಾಡ್ತೀನಿ.
ನೀವು ಮಾತಾಡ್ರಿ, ನಾವು ಮಾತಾಡ್ತೇವ್ರಿ ಸಾಹೇಬ್ರೆ, ನೀವು ಮಾತಾಡಬೇಡ.
ಅಲ್ಲ, ನಾವ್ ಮಾತಾಡ್ತೇವ್ರಿ, ನಾವ್ ಮಾತಾಡ್ತೇವೆ ಗುರುವೆ, ನೀವ್ ಮಾತಾಡೋದ್ ಬೇಡ, ಪಕ್ಷ ಬೇಡ.
ಅಲ್ರಿ, ಪಕ್ಷ ಭೇದ ಬೇಡ ಇದ್ರಲ್ಲಿ, ಇದು ಸಮ ಊರು ಗೋಮಾಳ ಮಾತಾಡ್ಬೇಕು ಬೇಡ. ತಲೆ ಎಂ ಎಲ್
ತಡಿಯ ಸಿಟಿ ಸಿಟಿ, ಏ ಎಷ್ಟು ಮಾತಾಡ್ ತಡಿಯ ಮೇಡಮ್ ಅವರೇ.
ಏಯ್ ತಡಿ ತಡಿ.